ಭಾರತದ ಸಾಂಸ್ಕೃತಿಕ ರಾಯಭಾರಿ, ವೀರ ಸನ್ಯಾಸಿ, ಪ್ರಸಿದ್ಧ ತತ್ವಜ್ಞಾನಿ, ಯುವಕರ ಆಶಾ ಕಿರಣ, ಸಾಮಾಜಿಕ ಚಿಂತಕ ಸ್ವಾಮಿ ವಿವೇಕಾನಂದರ ಜನ್ಮದಿನವಿಂದು. ಹನ್ನೆರಡನೆಯ ಜನವರಿ ಸಾವಿರದ ಎಂಟುನೂರ ಅರವತ್ತ್ಮೂರರಂದು ಕಲ್ಕತ್ತಾದಲ್ಲಿ ಜನಿಸಿದರು. ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಇವರ ಗುರು ರಾಮಕೃಷ್ಣ ಪರಮಹಂಸರು. ಭುವನೇಶ್ವರಿ ದೇವಿ ವಿಶ್ವನಾಥ ದಂಪತಿಗಳ ಕುಟುಂಬ ಗೌರವ ಹಾಗೂ ಶ್ರೀಮಂತ ಕುಟುಂಬವಾಗಿತ್ತು. ತಾಯಿ ಭುವನೇಶ್ವರಿ ದೇವಿಯು ಸುಸಂಸ್ಕೃತ ಹೆಣ್ಣು ಮಗಳು. ತಂದೆ ವಿಶ್ವನಾಥ ದತ್ತ ಕಲ್ಕತ್ತಾದ ಹೈಕೋರ್ಟಿನಲ್ಲಿ ವಕೀಲರಾಗಿದ್ದರು. ಇವರ ಕುಟುಂಬ ಸಾಮಾಜಿಕ ಕಳಕಳಿಯ, ಸರಳ ಪರೋಪಕಾರದ ಆಧ್ಯಾತ್ಮಿಕ ಕುಟುಂಬವಾಗಿತ್ತು. ಈ ದಂಪತಿಗಳಿಗೆ ಮೊದಲಿಗೆ ಹೆಣ್ಣು ಮಗುವೊಂದು ಜನಿಸಿತ್ತು. ಆದರೆ ಈ ದಂಪತಿಗಳಿಗೆ ಗಂಡು ಮಗು ಪಡೆಯಬೇಕೆಂಬ ಆಸೆ ಅಗಾಧವಾಗಿತ್ತು. ಹಾಗಾಗಿ ಕಾಶಿ ವಿಶ್ವನಾಥ ದೇವರಿಗೆ ಗಂಡು ಮಗು ಬೇಕೆಂದ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಭುವನೇಶ್ವರಿ ದೇವಿಯ ಕನಸಿನಲ್ಲಿ ಆ ದೇವರ ಒಂದು ಅಶರೀರವಾಣಿ ಕೇಳಿಸಿ ಗಂಡು ಮಗುವಿನ ಜನನವಾಗುತ್ತದೆ ಎಂಬುದಾಗಿ ತಿಳಿಯಿತು. ನಂತರವೇ ಜನಿಸಿದ ಮಗು ಶ್ರೀ ನರೇಂದ್ರನಾಥ ದತ್ತ. ಬಾಲ್ಯದಲ್ಲಿಯೇ ಸುಂದರ ಶರೀರವನ್ನ ಹೊಂದಿದ್ದ ನರೇಂದ್ರನಾಥ ಬಹಳ ಜಾಣನಾಗಿದ್ದನು. ತುಂಟ ಮತ್ತು ಕರುಣಾಮಯಿ ಹುಡುಗನಾಗಿದ್ದನು. ತಾಯಿಯಿಂದ ಮಹಾಭಾರತ ಮತ್ತು ರಾಮಾಯಣ ಕಥೆಗಳನ್ನು ಕೇಳಿ ಪ್ರಭಾವಿತನಾಗಿದ್ದನು. ಸಂಗೀತ, ಚಿತ್ರಕಲೆ, ಧಾರ್ಮಿಕ ತತ್ವಶಾಸ್ತ್ರ ಮತ್ತು ಆಧ್ಯಾತ್ಮಿಕ ವಿಷಯಗಳನ್ನು ಅಭ್ಯಾಸ ಮಾಡಿದನು. ಭಾರತೀಯ ಸಂಸ್ಕೃತಿಯ ಮೇಲೆ ಅಪಾರ ಭಕ್ತಿ ಮತ್ತು ಪ್ರೀತಿ ಬೆಳೆಸಿಕೊಂಡನು. ವಿವಿಧ ವಿಷಯಗಳ ಅಧ್ಯಯನ ಮಾಡುತ್ತಾ ಹೋದ. ಹಾಗೆಯೇ ವಿಮರ್ಶೆ ಮಾಡುವ ಸ್ವಭಾವ ಬೆಳೆಸಿಕೊಂಡು ಹಿಂದೂ ಧರ್ಮದ ಸಾಂಪ್ರದಾಯಿಕ ಮೂಢನಂಬಿಕೆಗಳನ್ನು ನಿದರ್ಶನಗಳ ಮೂಲಕ ಪ್ರಶ್ನಿಸಿದನು. ಹಾಗಾಗಿ ವೇದಾಂತ ಮತ್ತು ಆಧ್ಯಾತ್ಮಿಕ ಕಡೆ ಮನಸ್ಸು ಹಂಬಲಿಸುತ್ತಿತ್ತು. ಮುಂದೆ ದೇವರ ಇರುವಿಕೆಯನ್ನು ತಿಳಿಯಲು ಶ್ರೀರಾಮಕೃಷ್ಣ ಪರಮಹಂಸರ ಭೇಟಿಯಾಯಿತು. ಪರಮಹಂಸರ ಆಧ್ಯಾತ್ಮಿಕ ಚಿಂತನೆಗಳಿಂದ ಪ್ರಭಾವಿತನಾದನು. ತನ್ನ ಕುಟುಂಬದ ಕಷ್ಟಗಳ ನಡುವೆಯೂ ವಿವಿಧ ವಿಷಯಗಳ ಅಧ್ಯಯನ ಮಾಡಿದನು. ಹಣದ ಕೊರತೆ ಇದ್ದರೂ ಸಹ ಜ್ಞಾನ ಮತ್ತು ಭಕ್ತಿಗೆ ಆತನ ಮನಸ್ಸು ತುಡಿಯುತ್ತಿತ್ತು. ಸನ್ಯಾಸದ ಕಡೆ ವಾಲಿತು. ಹಾಗಾಗಿ ಪರಮಹಂಸರ ಶಿಷ್ಯನಾದನು. ಪರಮಹಂಸರು ನರೇಂದ್ರನಾಥನ ಜೊತೆಗೆ ಇನ್ನೂ ಕೆಲವರನ್ನು ತಮ್ಮ ಅನುಯಾಯಿಯಾಗಿ ಮಾಡಿಕೊಂಡರು. ತಮ್ಮ ಆಧ್ಯಾತ್ಮಿಕ ಚಿಂತನೆಗಳನ್ನು ಬೆಳೆಸಿದರು. ತಮ್ಮ ಎಲ್ಲಾ ಚಿಂತನೆಗಳು ನರೇಂದ್ರನಾಥನಿಗೆ ಧಾರೆ ಎರೆಯುವ ಮೂಲಕ ತಮ್ಮ ಆಧ್ಯಾತ್ಮಿಕ ರಾಯಭಾರಿಯಾಗಿ ನೇಮಿಸಿ ಸ್ವಾಮಿ ವಿವೇಕಾನಂದ ಎಂಬ ಬಿರುದನ್ನು ನೀಡಿದರು. ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಚಿಕಾಗೋದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಹಿಂದೂ ಧರ್ಮದ ಪ್ರತಿನಿಧಿಯಾಗಿ ಭಾಗವಹಿಸಿ ಆ ಸಮ್ಮೇಳನದಲ್ಲಿ ಹಿಂದೂ ಧರ್ಮದ ಅಗಾಧವಾದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಶ್ರೀಮಂತಿಕೆಯ ಮೇಲೆ ಬೆಳಕು ಚೆಲ್ಲಿದರು. ಭಾರತದ ಕುರಿತು ವಿದೇಶಿಯರಲ್ಲಿರುವ ತಪ್ಪು ಕಲ್ಪನೆಗಳನ್ನು ತೊಡೆದು ಹಾಕಿದರು. ವಿದೇಶದೆಡೆ ಸಂಚಾರ ಮಾಡಿ ಭಾರತದ ಹಿಂದೂ ಧರ್ಮದ ವೇದಾಂತ, ಆಧ್ಯಾತ್ಮಿಕ ಚಿಂತನೆಗಳನ್ನು ಪ್ರಚಾರ ಮಾಡಿದರು. ವಿವೇಕಾನಂದರ ಚಿಂತನೆಗಳು ಕೇಳಿ ನೂರಾರು ಸಾವಿರಾರು ವಿದೇಶಿಯರು ಅತಿಥಿ ಸತ್ಕಾರವನ್ನ ಮಾಡಿದರು. ವಿವೇಕಾನಂದರ ಶಿಷ್ಯರಾದರು. ನಿವೇದಿತಾ ಸೇರಿ ನೂರಾರು ಹೆಣ್ಣು ಮಕ್ಕಳು ಸಹ ವಿವೇಕಾನಂದರ ಶಿಷ್ಯರಾದರು. ಭಾರತಕ್ಕೆ ಆಗಮಿಸಿದ ಮೇಲೆ ಭಾರತದಾದ್ಯಂತ ಸಂಚಾರ ಮಾಡಿ ವಿವಿಧ ವರ್ಗದ ವಿವಿಧ ಧಾರ್ಮಿಕ ಸಾಧು ಸಂತರ ಆಧ್ಯಾತ್ಮಿಕ ಪಂಡಿತರ ಜೊತೆ ಸಂವಾದ ಮಾಡಿ ಅವರಲ್ಲಿ ಅಡಗಿದ ಮೂಢನಂಬಿಕೆಗಳನ್ನು ಕಿತ್ತು ಹಾಕಿದರು. ಯುವಕರಲ್ಲಿ ಆತ್ಮವಿಶ್ವಾಸ ಛಲವನ್ನ ಬಿತ್ತಿ ಯುವಕರ ಆಶಾಕಿರಣ ಎನ್ನಿಸಿದರು. ಸಾಕಷ್ಟು ಯುವಕರು ಯುವತಿಯರು ವಿವೇಕಾನಂದರ ಚಿಂತನೆಗಳಿಂದ ಸ್ಫೂರ್ತಿ ಪಡೆದು ಅವರ ಶಿಷ್ಯರಾದರು. ರಾಮಕೃಷ್ಣ ಪರಮಹಂಸರ ನಿಧನದ ನಂತರ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದರು. ಕಲ್ಕತ್ತಾದ ಬೇಲೂರು ಸಮೀಪದ ಗಂಗಾ ನದಿಯ ದಡದಲ್ಲಿ ಬೇಲೂರು ಮಠ ನಿರ್ಮಿಸಿದರು. ಆ ಮಠವು ಯುವ ಆಧ್ಯಾತ್ಮಿಕ ಸನ್ಯಾಸಿಗಳ ತಾಣವಾಯಿತು. ದೇಶ ವಿದೇಶಗಳ ಎಲ್ಲೆಡೆಯೂ ಸಂಚಾರ ಮಾಡಿ ಹಿಂದೂ ಧರ್ಮ ಪ್ರಚಾರ ಮಾಡಿದ ವಿವೇಕಾನಂದರ ಆರೋಗ್ಯ ಹದಗೆಟ್ಟಿತು. ನಾಲ್ಕನೇ ಜುಲೈ ಸಾವಿರದ ಒಂಬೈನೂರ ಎರಡರಲ್ಲಿ ಮರಣವನ್ನ ಹೊಂದಿದರು. ಇಂತಹ ವೀರ ಸನ್ಯಾಸಿ ಜನ್ಮದಿನವನ್ನು ಯುವಕರ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ. ಹಾಗಾಗಿ ಭಾರತೀಯರು ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನು ಬೆಳೆಸಿಕೊಂಡು ಸದೃಢ ಮತ್ತು ಶಕ್ತಿಶಾಲಿಯಾದ ಭಾರತವನ್ನ ನಿರ್ಮಿಸಲು ಪಣತೊಡಬೇಕು. ಜಾತಿ, ಧರ್ಮ, ಸ್ವಪಕ್ಷ, ಸ್ವಾರ್ಥ, ಭ್ರಷ್ಟಾಚಾರ, ಸೋಮಾರಿತನದ ಅಮಲಿನಲ್ಲಿ ತೇಲದೆ ವಿವಿಧ ಕೌಶಲ್ಯಯುತ ಕೆಲಸದಲ್ಲಿ ಪರಿಣಿತರಾಗಿ ಸುಂದರ, ಸಮೃದ್ಧ ಮತ್ತು ಸದೃಢ ದೇಶವನ್ನ ನಿರ್ಮಿಸುವ ಕಾಯಕ ಜೀವಿಯಾಗಬೇಕು. ಆಗ ವಿವೇಕಾನಂದರ ಆಶಯದಂತೆ ಗುರಿ ಮುಟ್ಟುವವರೆಗೂ ನಿಲ್ಲದೆ ಶಾಂತ ಶುದ್ಧ ಮನಸ್ಸಿನಿಂದ ಮಾನವ ಕುಲದ ಒಳತಿಗಾಗಿ ಕಾರ್ಯಶೀಲರಾಗಬೇಕು. ಆಗಲೇ ವಿವೇಕಾನಂದರ ಆಶಯಗಳ ಫಲ ಸಿಗುತ್ತದೆ. ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ.